So hi ಎಲ್ಲ everyone, welcome back to Thaja Street Food. ನಾವು ಇವತ್ತು ಭಾನುವಾರದ ಬಾಡಿ ಊಟಕ್ಕೆ ಬನ್ನೂರು mutton Biryani ತಿನ್ನಕ್ಕೆ ಬಂದಿದ್ದೀವಿ. Nammur Donne Biriyani ಅಂತ ಹೇಳ್ಬಿಟ್ಟು ಅರಮನೆ ಮೈದಾನ ಹಿಂದ್ಗಡೆ Jayamahal Extension. ಸೊ ಇಲ್ಲಿ ನಿಮಗೆ Nammur Donne Biriyani ಅಂತ ಒಂದು ಹೋಟೆಲು ಒಂದು ಸುಮಾರು ಒಂದು ಮೂರು ವರ್ಷದಿಂದ ನಡ್ಸ್ಕೊಂಡ್ ಬರ್ತಿದ್ರೆ. ಭಾನುವಾರ ಬಂದರೆ ನಿಮಗೆ ಸ್ಪೆಷಲಾಗಿ ಬನ್ನೂರಿಂದನೇ ಮಟನ್ ತರಿಸಿ, ಕುರಿ ಮಟನ್, ಬನ್ನೂರು ಕುರಿ ಮಟನ್ ತರಿಸಿ mutton Biryani ಮಾಡ್ತಾರಂತೆ. ಸಖತ್ತಾಗಿರುತ್ತೆ. ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಜನ ಭಾನುವಾರ ಸ್ಪೆಷಲಾಗಿ ಬಂದು ತಿನ್ಕೊಂಡು ಹೋಗ್ತಾರೆ. ಜೊತೆಗೆ ನಿಮಗೆ ಭಾನುವಾರ ಆದರೆ ಕಾಲು ಸೂಪ್ ಸಿಗುತ್ತಂತೆ. ಅದು ಸ್ಪೆಷಲ್ ಏನೇನು ಏನಂದರೆ ಬರೀ ಮುಂದ್ಗಡೆ ಕುರಿ ಮೇಕೆ ಏನೇ ಆಗಿರ್ಬೋದು ಮುಂದ್ಗಡೆ ಕಾಲು ಮಾತ್ರ ತಗೊಂತಾರಂತೆ ಇವರು, ಏನೋ ಗೊತ್ತಿಲ್ಲ, ಅದು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅದಾದಮೇಲೆ ನಿಮಗೆ ನಾರ್ಮಲಾಗಿ ಇದ್ಕಿದ ಬೇಳೆ ಕಾಳು ಏನಿರುತ್ತಲ್ಲ ಅವರೆಕಾಳು, ಅದರಲ್ಲಿ ಬೋಟಿ ಚಿಕನ್ನು ಏನೇನೋ ವೆರೈಟಿ ಮಾಡ್ತಾರಂತೆ. ಸೊ ಇದೆಲ್ಲ ಈ ವೆರೈಟಿ ವೆರೈಟಿ ಐಟಮ್ಸ್ನ ನೀವು ತಿನ್ಬೇಕಂದ್ರೆ ಭಾನುವಾರ ಮಾತ್ರ ಬರಬೇಕು. ನಾರ್ಮಲ್ ದಿನನೂ ಸಿಗುತ್ತಂತೆ, ಬಟ್ ಈ ಥರ ಸ್ಪೆಷಲ್ ಐಟಮ್ಸ್ ಎಲ್ಲ ಸಿಗಲ್ಲ. ಈಗ ಅವರೆಕಾಳೆಲ್ಲ ಹಾಕಿ ಮಾಡಲ್ಲ. ಆಮೇಲೆ ಬನ್ನೂರು ಮಟನ್ ಎಲ್ಲ ಬರೀ ಭಾನುವಾರ ಅಂತಲೇ ಸಿಗೋದು. ಸೊ ಹೋಗಿ ಒಂದರ ಹತ್ರ ಮಾತಾಡ್ಕೊಂಡು ಹೆಚ್ಚಿನ ಡೀಟೇಲ್ ತಿಳಿಸ್ತೀನಿ. ಹಂಗೆ ಊಟ ಕೂಡ ಮಾಡ್ಕೊಂಡು ಬರೋಣ. ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಂಡು ಸೀದಾ ಬರ್ಬೋದು. Nammur Donne Biriyani.
ಅವರೆಕಾಳು ಬೋಟಿ,
ಬೋಟಿ ವಾ ಸಕ್ಕತ್ತಾಗೈತೆ. ಓಕೆ,
ಇದು ಅವರೆಕಾಳು ಚಿಕನ್.
ಓ ಎಲ್ಲದಕ್ಕೂ ಅವರೆಕಾಳು ಹಾಕಿದ್ದೀರಾ?
ಹೌದು ಹೌದು ಸರ್,
ಸೂಪರ್. ಸೀಸನ್ ವೈಸಾ? ತೆಗೀರಿ ಒಂದೆರಡು ಪೀಸು. ಏನು ಚಿಕನ್ ಇದು?
ಪಕ್ಕ ನಾಟಿ ಸರ್. ಅವರೆಕಾಳು ಚಿಕನ್, ಗುಂಟೂರು ಚಿಕನ್,
ಅವರೆಕಾಳು ಚಿಕನ್ ಅಲ್ಲ, ಚಿಲ್ಲಿ ಚಿಕನಾ, ಗುಂಟೂರು ಚಿಕನಾ?
ಗುಂಟೂರು ಚಿಕನ್ ಇದು.
ಗುಂಟೂರು ಚಿಕನ್, ಓಕೆ.
ಹೌದು
ಸರಿ ಸರಿ.
Sir, pepper chicken
ಇದಕ್ಕೆ ಅವರೆಕಾಳು ಹಾಕಿಲ್ಲ. ಸರಿ,
ಇದಕ್ಕೆ ಬರಲ್ಲ ಸರ್, ಸ್ಪೆಷಲ್ ಮಾತ್ರ ಹಾಕೋದು.
ಥರ ಚಿಲ್ಲಿ ಗಿಲ್ಲಿ ಎಲ್ಲ ಮಿಕ್ಸ್ ಆಗಿದೆ. ಅವರೆಕಾಳು ಹಾಕಿರಂಗಿದ್ದೀರಾ?
ಇಲ್ಲ ಸರ್, ಅದು ಇಲ್ಲ, ಹಾಕಿಲ್ಲ.
ಹಾಕಿಲ್ವಾ? ಓಕೆ. ಇದು ಚಿಲ್ಲಿ ಚಿಲ್ಲಿ ಚಿಕನ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ಹೌದು ಸರ್, ಚಿಲ್ಲಿ ಚಿಕನ್, ಹಾಂ, ಆಂಧ್ರ ಸ್ಟೈಲ್ ಚಿಲ್ಲಿ ಚಿಕನ್,
ಓಕೆ, pepper chicken, chilli chicken, ಅವರೆಕಾಳು ಚಿಕನ್ನು, ಬೋಟಿ, ಕಾಲು ಸೊಪ್ಪು.
ಪಕ್ಕ ನಾಟಿ ಸ್ಟೈಲ್ ಸರ್ ಇದು. ಬೋಟಿ, ಕಾಲು ಸೂಪು.
ಬೆಳಗ್ಗೆ ಬಂದರೆ ಭಾನುವಾರ ಮಾತ್ರನೇ ಎಲ್ಲ ದಿನ ಸಿಗುತ್ತಾ?
Sunday only sir, only Sunday.
Only Sunday ಕಾಲು ಸೂಪ್.
Morning ಆರು ಗ ಆರು ಗಂಟೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹತ್ತು ನೋಡು ಹನ್ನ ಹನ್ನೆರಡು ಗಂಟೆವರೆಗೂ ಇರುತ್ತೆ.
ಅಷ್ಟೇ.
ಹೇಳೋಕ್ಕಾಗಲ್ಲ ಸರ್, ನಮ್ಮದು ಎಲ್ಲ ಇದು ಜಾಸ್ತಿ ಇದಿರುತ್ತೆ.
ಬೇರೆ ಏನಿದೆ ಇದು?
ಇದು ಚಾಪ್ಸ್ ಗ್ರೇವಿ ಸರ್ ಇದು.
ಬರೀ ಚಾಪ್ಸ್ ಗ್ರೇವಿ ಅಷ್ಟೇ. ಚಾಪ್ಸ್ ಎಲ್ಲಿದೆ?
ಹೌದು. ಇಲ್ಲ ಸರ್, ಬರೀ ಗ್ರೇವಿ ಮಾತ್ರ ಇದೆ.
ಬರೀ ಗ್ರೇವಿ ಮಾತ್ರ.
ಮಸಾಲೆ ರೆಡಿ ಮಾಡಿಕೊಂಡು ಚ ಚಾಪ್ಸ್ ಮಾಡ್ಕೊತೀವಿ.
ಇಡ್ಲಿಗೆಲ್ಲ ಸಖತ್ತಾಗಿರುತ್ತಲ್ಲ
ಹೌದು ಸರ್,
ಇದು?
ಇದು ಮಸಾಲ ಸರ್
ಇದು ಮಸಾಲ ಇಡ್ಲಿಗೆ.
ಇಡ್ಲಿಗೆ.
ಹ್ಞೂ, ಏನು ಹಿಂಗಿದೆ
ಸರ್, ಇದು ಮಲ್ಲಿಗೆ ಇಡ್ಲಿ.
ಹಿಂಗೆ ಒಂಥರ ಡಿಫ್ರೆಂಟ್ ಆಗಿದೆ ಸೈಜು.
ಹೌದು, ಇದು ಕಪ್ಪಲ್ಲಿ ಮಾಡೋದಿರ್ತದೆ ಸರ್. ಇದು ಈ ಈ ಸೈಜ್ ಕಪ್ ಬರುತ್ತೆ.
ಹಾಂ,
ಈ ಸೈಜಲ್ಲಿ ಕಪ್ಪಾಗಿ ಸಣ್ಣದಾಗಿ ಮಾಡೋದು ಇದು.
ಓಕೆ ಓಕೆ ಓಕೆ.
ಇದು ಮಲ್ಲಿಗೆ ಇಡ್ಲಿ
ಭಾನುವಾರ ಏನು ಸ್ಪೆಷಲ್ ಇಲ್ಲಿ?
ಸರ್. ಮಲ್ಲಿಗೆ ಇಡ್ಲಿ, ತಟ್ಟೆ ಇಡ್ಲಿ, ನೀರು ದೋಸೆ, ಕಾಲು ಸೂಪು, ಬೋಟಿ, ಬಂದು mutton Biryani ರೆಡಿ ಆಗ್ತಾಯಿದೆ.
ರೆಡಿ ಆಗ್ತಾ ಇದೆ. ಕೆಂಪು ಮಸಾಲೆ
ಹೌದು ಸರ್,
ಮಟನ್ನು ನೀವು ಬನ್ನೂರಿಂದ ತರ್ತದ ಹೇಗೆ?
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಬನ್ನೂರಿಂದ ಬರೋದು. ಪ್ರತಿ ಸಂಡೇನೂ ಬ ಅಲ್ಲಿಂದನೇ ಬರೋದು, ಸಂಡೇ ಮಾತ್ರ.
ಬಾಬಾ ಸಂಡೇ ಮಾತ್ರ. ನಾರ್ಮಲಾಗಿ ಸಂಡೇ ಬಿಟ್ಟರೆ ನಿಮಗೆ ಬನ್ನೂರು ಚಿಕನ್ ಸಿಗಲ್ಲ, ಮಟನ್ ಸಿಗಲ್ಲ.
ಇಲ್ಲ ಸರ್, ಸಿಗಲ್ಲ ಸರ್. ಅದಕ್ಕೆ ಸರ್ ಸಂಡೇ ಮಾತ್ರ ಮಾಡೋದು ನಾವು, ಸ್ಪೆಷಲಾಗಿ ಮಾಡೋ ಮಾತ್ರ ಮಾಡೋದು ಅದು. ಬಂದೂರಿಂದ ಡೈರೆಕ್ಟ್ ನಮಗೆ ಅಲ್ಲಿಂದಲೇ ಬರುತ್ತೆ. ಸಂಡೇ ಮಾತ್ರ ನಾವು ಕಾಳು ಹಾಕಿ ಸ್ಪೆಷಲಾಗಿ ಮಾಡೋದು.
Okay okay okay.
Chilli chicken, pepper chicken, Guntur chicken ದಿನ ಒಂಥರ ಇರುತ್ತೆ. ಪೆಪ್ಪರ್ ಚಿಕನ್ ಇರುತ್ತೆ, ಮೇಥಿ ಚಿಕನ್ ಇರುತ್ತೆ, ಪುದೀನ ಚಿಕನ್ ಇರುತ್ತೆ, ಚಿಕನ್ ಕರಿ ಇರುತ್ತೆ, ಚಿಕನ್ ಚಾಪ್ಸ್ ಇರುತ್ತೆ, ಮಟನ್ ಚಾಪ್ಸ್ ಇರುತ್ತೆ, ಮಟನ್ ಫ್ರೈ, ಮಟನ್ ಪೆಪ್ಪರ್ ಎಲ್ಲ ಪ್ರತಿಯೊಂದು ಸಿಗುತ್ತೆ ಸರ್.
ಮಟನ್ ರೆಡಿ ಆಯಿತು.
ಹಾಂ, ಬನ್ನೂರು ಮಟನ್.
ತೋರಿಸಿ ಒಂದ್ಸರಿ. ಬನ್ನೂರು ಬನ್ನೂರು ಕುರಿನಾ? ಬನ್ನೂರು ಕುರಿ ಮಟನ್ ಒರಿಜಿನಲ್ ನಾಟಿ ಕೋಳಿನಾ?
ಹೌದು ಸರ್, ಪಕ್ಕಾ ನಾಟಿ ಕೋಳಿ.
ಪಕ್ಕಾ?
ಅವ್ರು ಬೇರೆ ಅಲ್ಲಿ ಇದೆಲ್ಲ ಮಾಡ್ತಾ ಈಗ ನೋಡಿದ ತಕ್ಷಣ ಕುಡಿಯಕ್ಕೆ ಮನ್ಸು ಬಂದಲ್ಲ. ಏನ್ ಗೊತ್ತಾ, ಊರಿಗೆ ಹೋಗ್ಬೇಕಾರೆ ನೀವು ಇನ್ನೂ ಆರು ಗಂಟೆ.
ಯಾವಾಗಲೂ ಪ್ರತಿ ಭಾನುವಾರ ಶ ಬೆಳಿಗ್ಗೆ ನಾವು ಈ ಕಡೆ ಬರ್ತೀವಿ. ನಾವು ಫುಟ್ಬಾಲ್ ಆಡಿದ ಮೇಲೆ ಮತ್ತೆ ಈ ಕಡೆ ಬಂದ್ಬಿಟ್ಟು ಎಲ್ಲ ತಿಂತೀವಿ. ತುಂಬ ರುಚಿಯಾಗಿರೋ ಊಟ ಎಲ್ಲ ಮಾಡ್ತೀವಿ ಇಲ್ಲಿ. ಸಂತೋ ತುಂಬ ಸಂತೋಷ.
Very tasty, amazing. You can have a morning blast of your Sunday.
Clean food,
Very tasty food.
Thank you. ಇದು ಮತ್ತೆ ಮಿಕ್ಸ್ ಮಾಡ್ತೀರಾ ಹಂಗೆ ಹಂಗೆ ದಮ್ ಹಾಕ್ಬಿಡ್ತೀರಾ?
ಲೈಟಾಗಿ ಮಿಕ್ಸ್ ಮಾಡ್ತೀವಿ,
ಲೈಟಾಗಿ ಮಿಕ್ಸ್ ಮಾಡ್ತೀರಾ?
ಫುಲ್ ಮಿಕ್ಸ್ ಮಾಡಲ್ಲ, ಲೈಟಾಗಿ. ಪೀಸ್ ಎಲ್ಲ ಕೆಳಗಡೆನೇ ಇರುತ್ತೆ.
ತುಂಬ ಕಡೆ ನಾರ್ಮಲ್ ಹಾಗೆ ಹಾಕ್ತಾರೆ ರೈಸು, ನೀವು ಬೇಯಿಸ್ಕೊಂಡು ಹಾಕ್ತಿದ್ದೀರಾ?
ಹಾಫ್ ಬಾಯ್ಲ್ ಮಾಡ್ಕೊಂಡು ಹಾಕ್ತೀವಿ ನಾವು.
Nammur Donne Biryani owner ಇದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಸರ್, ರವಿಕುಮಾರ್ ಅಂತ.
Nammur Donne Biryani ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯಿತು?
ಆಯ್ತು ಸರ್, ಫೋರ್ ಇಯರ್ಸ್ ರನ್ನಿಂಗ್. ಈಗ ಬೆಳಿಗ್ಗೆನೇ ನಮ್ಮದು ಐದುವರೆಗೆ ಕಾಲು ಸೊಪ್ಪು, ತಟ್ಟೆ ಇಡ್ಲಿ, ಮಲ್ಲಿಗೆ ಇಡ್ಲಿ, ನೀರು ದೋಸೆ, ಸೇಮೆ ಇರುತ್ತೆ.
ಹ್ಞೂ
ಅದ್ರ ಜೊತೆಗೆ ಎಲ್ಲ ಒಂದು ಪ್ರತಿಯೊಂದು ಕಾಲು ಸೂಪಿಂದ ಹಿಡಿದು ಬೋಟಿ fry, chilli chicken, pepper chicken, any one items.
ಹ್ಞೂ
ಅದಾದಮೇಲೆ ಬ್ರೇಕ್ಫಾಸ್ಟ್ ಆದಂಗೆ ಬನ್ನೂರು mutton Biryani ಸ್ಟಾರ್ಟ್ ಆಗ್ಬಿಡುತ್ತೆ.
ಸೊ ಭಾನುವಾರ ಮಾತ್ರ bannur mutton Biryani ಸಿಗೋದು, ನಾರ್ಮಲ್ ಬೇರೆ ದಿನ?
ಹೌದು. ಮಿಕ್ಕಿ ದಿವಸ ಎಲ್ಲ ಮಾಮೂಲಿ ನಮ್ಮದು ಮಾಮೂಲಿ ಮಟನ್ ಬಿರಿಯಾನಿನೇ ಇರುತ್ತೆ.
ಓಕೆ.
ಪ್ರತಿಯೊಂದು ಐಟಮು. ಬರೀ ಸಂಡೇ ಮಾತ್ರ ನಮ್ಮ ಬನ್ನೂರಿಂದ ಮಾಮೂಲಿ ಅಲ್ಲಿಂದ ಹೊಡೆಸ್ಕೊಂಡು ಮೀಟ್ ತಂದು ಅದೇ ಅದರಂತ ಫುಲ್ ಎಲ್ಲ ಐಟಮು ಬನ್ನೂರದೇ ಸಿಗುತ್ತೆ.
ಹ್ಞೂ ಬನ್ನೂರಿಂದ ಹೊಡ್ಸ್ಕೊಂಬರ್ತೀರಾ? ನಿಜ?
ನಿಜ.
<laughs> ನಂಬಲ್ಲ ಯಾರು ಅದಕ್ಕೆ, ಯಾಕಂದ್ರೆ ಅಷ್ಟು ದೂರದಿಂದ ಯಾರು ಹೊಡ್ಸ್ಕೊಬರ್ತಾರೆ ಅಂತಾರೆ.
ಬೆಳಗ್ಗೆನೇ ನಮ್ಮ ಹುಡುಗ್ರು ಹೋಗ್ಬಿಟ್ಟು ಮೂರು ನಾಲ್ಕು ಮರಿ ಹೊಡೆಸ್ಕೊಂಡು ಸೆವೆನ್ ತರ್ಟಿ ಏಯ್ಟ್ ಓ ಕ್ಲಾಕೆಲ್ಲ ಮೀಟ್ ನಮಗೆ ಬಂದ್ಬಿಡುತ್ತೆ.
ಹ್ಞೂ ಬಂದ್ಬಿಡುತ್ತೆ.
ಹ್ಞೂ ಫೋರ್ ತರ್ಟಿಗೆಲ್ಲ ಅಲ್ಲೇ ಇರ್ತಾರೆ.
ಓಕೆ.
ರೆಡಿ ಮಾಡ್ಕೊಂಡು ತಂದು ಓಮಿನಿಲೆಲ್ಲ ತಂದು ನಮಗೆ ಡೆಲಿವರಿ ಮಾಡ್ತಾರೆ.
ಆಮೇಲೆ ನೋಡಿದೆ ಎತ್ಕಿದ ಬೇಳೆಗೆಲ್ಲ ಎಲ್ಲ ಹಾಕಿದ್ರಾ?
ಅದು ಸಂಡೇ ಬೋಟಿ ಫ್ರೈಗೆ ಎಲ್ಲಕ್ಕೂ ಒಂದು
ಹಾಂ, ರೆಗ್ಯುಲರಾಗಿ ಯಾವಾಗ ಸಂಡೇ ಇದ್ರೂ ನಿಮಗೆ ಆ ಥರ ಟು ಟೇಸ್ಟ್
ಸರ್ ವೀಕ್ಲಿ ಟೂ ಟೈಮ್ ಇರುತ್ತೆ. ಅವರೆಕಾಳು ಚಿಕನು, ಬೋಟಿ ಫ್ರೈ, ಪ್ರತಿಯೊಂದು ಐಟಮು ಸಿಗುತ್ತೆ.
ಹ್ಞೂ ಇರುತ್ತೆ. ಓಕೆ, ರೇಟೆಲ್ಲ ಹೆಂಗೆ ಕೊಡ್ತಿದ್ದೀರಾ?
ಎಲ್ಲ ರೀಸನೇಬಲ್ ಸರ್. ಹೊಟ್ಟೆ ತುಂಬ ಊಟ ಇರಬೇಕು, ತೃಪ್ತಿಯಾಗಿ ಹೋಗ್ಬೇಕು ಅಷ್ಟೇ ನಮ್ದು. Nammur Donne Biryani, Jayamahal Extension, landmark ಬಂದು ಧ್ರುವ Honda service centre, Ganesh food point ಹೋಗೋದು ಪಕ್ಕದ್ದೇ.
ಪಕ್ಕದಲ್ಲಿ. So normal timings week daily eleven to eleven.
Eleven to eleven. ಯಾವುದಕ್ಕೂ ರಜೆ ಇರಲ್ಲ. ಹಬ್ಬ ನಮ್ದು ಏನಿದೆ, ನಮ್ಮ ಹಬ್ಬಗಳಿಗೆ ಮಾತ್ರ ರಜೆ ಬಿಟ್ಟರೆ ಇನ್ನು ಮಿಕ್ಕಿ ಟೈಮ್ ಎಲ್ಲ ಇರುತ್ತೆ.
ಸೋಮವಾರನೂ ಇರ್ತೀರಾ?
ಖಂಡಿತ ಸರ್,
ಸೋಮವಾರನೂ ಇರ್ತಾರೆ, ಪರವಾಗಿಲ್ಲ. ನಾರ್ಮಲಾಗಿ Nonveg ಹೋಟೆಲ್ ಅಂದರೆ ಸೋಮವಾರ ಇರಲ್ಲ,
ಇರುತ್ತೆ ಸರ್. ಅವತ್ತು ನಮಗೆ ಕಸ್ಟಮರ್ಗಳೆಲ್ಲ ಇರ್ತಾರೆ, ಆಫೀಸ್ ಕಸ್ಟಮರು, ವರ್ಕಿಂಗ್ ಕಸ್ಟಮರ್ ಪ್ರತಿಯೊಬ್ಬರು ಇದ್ದೇ.
ಇರ್ತಾರೆ.
ತಿಂಗ್ಳಿಗೆ ಹೆಂಗಿಲ್ಲ ಅಂದ್ರೆ ಒಂದು ಮೂರು ಸತಿ ಬಂದು ನಾವು ಇಲ್ಲೇ ಎಲ್ಲ ಚೆನ್ನಾಗಿರುತ್ತೆ ಸರ್. ಇವು ಪ್ರತಿ ಒಂದು ಸೂಪಿಂದ ಹಿಡಿದು ತಲೆ ಬ ತಲೆ ಬೋಟಿ ಎಲ್ಲ ಸಖತ್ತಾಗಿರುತ್ತೆ.
ಎಷ್ಟು ಪೀಸ್ ಹಾಕ್ತೀರಾ ಒಂದು ಪ್ಲೇಟ್?
ಐದು ಪೀಸ್.
ಇದು ಅವರೆಕಾಳು ಚಿಕನ್ ಫ್ರೈ ಅಂತ ಇದ್ರ ಹೆಸರು. ಇದು ನಾಗಮಂಗ್ಲದ ನಾಟಿ ಕೋಳಿ ಸಾರು. ಅವರೆಕಾಳು ಮಸಾಲೆ ಚಿಕನ್.
ಗುರು, ಇಲ್ಲಿ ಬಂದರೆ ಭಾನುವಾರ ಮಾತ್ರ ಕಾಲು ಸೂಪ್ ಮಿಸ್ಸೇ ಮಾಡಬೇಡಿ. ಸಿಕ್ಕಾಪಟ್ಟೆ ಜನ, ತುಂಬ ಜನ ಬಂದು ಇದನ್ನು ಟ್ರೈ ಮಾಡ್ತಿದ್ರು ಕಾಲು ಸೂಪು. ಆಮೇಲೆ ಇನ್ನೊಂದು ಸ್ಪೆಷಲ್ ಏನಂದರೆ ಹಿಂದ್ಗಡೆ ಕಾಲು ಹಾಕಲ್ವಂತೆ, ಕುರಿಗಳು ಮೇಕೆ ಯಾವುದಾದ್ರೂ ಅಷ್ಟೇ ಹಿಂದ್ಗಡೆ ಕಾಲು ಹಾಕಲ್ಲ, ಮುಂದ್ಗಡೆ ಮಾತ್ರ. ಸೊ ಅದ್ರಲ್ಲೇನೋ ಗೊತ್ತಿಲ್ಲ, ಸ್ಪೆಷಲ್ ಇರುತ್ತಂತೆ, ಮಾಂಸ ಜಾಸ್ತಿ ಇರುತ್ತಂತೆ ಅಂತಾರೆ. ಸೂಪು ಅಷ್ಟೇ ಕರೆಕ್ಟು ಥಿಕ್ನೆಸ್ಸಲ್ಲಿದೆ, ತುಂಬ ತೆಳ್ಳಗಿಲ್ಲ, ತುಂಬ ಗಟ್ಟಿನೂ ಇಲ್ಲ, ಬಿಸಿ ಬಿಸಿ ಸೂಪು ಚೆನ್ನಾಗಿದೆ. ಘಾಟಿಲ್ಲ, ಜಾಸ್ತಿ ಘಾಟಿಲ್ಲ. ಪುದೀನಾದು ಫ್ಲೇವರ್ ಸ್ವಲ್ಪ ಜಾಸ್ತಿ ಸಿಗುತ್ತೆ. ಪುದೀನ ಶುಂಠಿ ಚೆನ್ನಾಗಿದೆ, ಒಳ್ಳೆ ಫ್ಲೇವರ್ ಇದೆ, ಪರವಾಗಿಲ್ಲ. ಘಾಟಂತೂ ಇಲ್ಲ, ಜಾಸ್ತಿ ಹೆವಿ ಘಾಟಿಲ್ಲ, ಒಳ್ಳೆ ರುಚಿ ರುಚಿಯಾಗಿರುವಂತಹ ಕಾಲು ಸೂಪು ಚೆನ್ನಾಗಿದೆ. ಕಾಲಲ್ಲೂ ಅಷ್ಟೇ ಪೆಪ್ಪರ್ ಫ್ಲೇವರು, ಪುದೀನ ಫ್ಲೇವರು ಜಾಸ್ತಿನೇ ಸಿಗುತ್ತೆ. ಚೆನ್ನಾಗಿ ಬೆಂದಿದೆ, ನೀಟಾಗಿ ಬೆಂದಿದೆ. ತುಂಬ ಘಾಟ್ ಅಂತ ಏನಿಲ್ಲ, ನೀವು ಮಕ್ಕಳು ಮರಿಗೂ ಈ ಕಾಲು ಸೂಪ್ನ ಕುಡಿಸ್ಬೋದು, ಅಷ್ಟು ಚೆನ್ನಾಗಿದೆ. ಸೊ ಇಲ್ಲಿ ನಿಮಗೆ ನಾರ್ಮಲ್ ಕಬಾಬು, ಕ್ಷತ್ರಿಯ ಕಬಾಬ್ ಎರಡೂ ಕಬಾಬ್ ಸಿಗುತ್ತೆ. ಇದಕ್ಕೆ ಕರಿಬೇವು ಸ್ವಲ್ಪ ಮಸಾಲೆ ಎಲ್ಲ ತರಿ ತರಿಯಾಗಿ ಹೋಗಿದೆ, ನೋಡಿದ್ರೆ ಗೊತ್ತಾಗ್ತಿದೆಯಲ್ಲ ನೋಡಿ. ಕಚ್ಬಿಡೋಣ. ಆ ಸಕ್ಕತ್ತಾಗಿದೆ ಇದು. ಓ ಪನ್ನೀರ್ ಪನ್ನೀರ್ ಥರ ಇದೆ, ಕಚ್ತಿದ್ರೆ ಪ ಚಿಕನ್ನು ಜ್ಯೂಸಿಯಾಗಿದೆ ಚಿಕನ್ ಗುರು. ಆಮೇಲೆ ಮಸಾಲೆನೂ ಅಷ್ಟೇ ಸಕ್ಕತ್ತಾಗಿದೆ. ಕ್ಷತ್ರಿಯ ಕಬಾಬು ನಾರ್ಮಲ್ ಕಬಾಬ್ಗಿನ್ನ ಇದು ಸೂಪರ್ ಅಂದರೆ ಸೂಪರಾಗಿದೆ. ನಾರ್ಮಲ್ ಕಬಾಬ್ ತಿನ್ನೋಕೆ ಇಷ್ಟ ಆಗಲ್ಲ ನೀವು ತಿಂದರೆ. ಕರಿಬೇವು, ಬೆಳ್ಳುಳ್ಳಿದು ಅವೆಲ್ಲ ಅದು ಪೇಸ್ಟು ಅದೆಲ್ಲ ನಿಮ್ಗೆ ನೀಟಾಗಿ ಮೇಲ್ಗಡೆ ಆ ತರ್ತರಿಯಾಗಿ ಹಾಕಿರ್ತಾರಲ್ಲ, ಆ ಮಸಾಲೆ ಸಖತ್ ಇಷ್ಟ ಆಗುತ್ತೆ. ಕಚ್ತಿದ್ರೆ ಮಾತ್ರ ಸೀರಿಯಸ್ ಆಗಿ ಮಜ್ಜವಾಗಿದೆ ಚಿಕನ್. ಪನ್ನೀರ್ ಪನ್ನೀರ್ ಥರ ಇದೆ ಚಿಕನ್ ಮಾತ್ರ ಸೀರಿಯಸ್ ಆಗಿ. ಆ ಮೇಲ್ಗಡೆ ಕೋಟಿಂಗು ಅಷ್ಟೇ ಸಖತ್ ಇಷ್ಟ ಆಗುತ್ತೆ ತಿಂತಿದ್ರೆ, ಸಖತ್ತಾಗಿದೆ ಸಿಗುತ್ತೆ. ಇಲ್ಲಿ ತುಂಬ ವೆರೈಟಿ ಐಟಮ್ಸ್ಗಳಿದೆ ಗುರು, ಸಿಕ್ಕಾಪಟ್ಟೆ ಜಾಸ್ತಿ ಐಟಮ್ ಇದೆ. ಓ ಅಲ್ಲೇ ಬಿಚ್ಕೊಂಬಿಟ್ಟಿದೆ.
ಹ್ಞೂ ಜ್ಯೂಸಿಯೆಸ್ಟ್ ಚಿಕನ್. ಪೆಪ್ಪರು ಜಾಸ್ತಿ ಹಾಕಿದ್ದಾರೆ, ಪೆಪ್ಪರ್ದು ಟೇಸ್ಟು ಸಕ್ಕತ್ತ ಇಷ್ಟ ಆಗುತ್ತೆ. ಸೇಮ್ ಇದು ಅಷ್ಟೇ, ಜಾಸ್ತಿ ಘಾಟಿಲ್ಲ, ರುಚಿ ರುಚಿಯಾಗಿದೆ. ಆ ಚಿಕನ್ ಮಾತ್ರ ಸಕ್ಕತ್ತು ಇಳ್ಕೊಂಬಿಟ್ಟಿದೆ, ಮಜವಾಗಿದೆ. ಅವರೆಕಾಳು ಚಿಕನ್ ಗುರು, ಹ್ಞೂ ಮಂಡ್ಯ ಸ್ಟೈಲ್ ಅವರೆಕಾಳು ಚಿಕನು. ಪೀಸಸ್ ಎಲ್ಲ ಸಖತ್ ಮ್ಯಾರಿನೇಟ್ ಆಗಿರ್ತವೆ. ನಿಮಗೆ ಆ ಒಂದು ಏನಿದೆ ಗ್ರೇವಿ ಸಪ್ರೇಟಾಗಿ ಎತ್ಕೊಂಡು ತಿನ್ನಬೇಕು ಅನ್ನೋ ಅವಶ್ಯಕತೆ ಇರೋಲ್ಲ, ನೀಟಾಗಿ ಎಲ್ಲ ಫುಲ್ಲು ಇಳ್ಕೊಂಬಿಟ್ಟಿರುತ್ತೆ. ನೀವು ಪೀಸ್ ಕಚ್ತಿದ್ರೆ ಪೀಸಲ್ಲಿರೋ ಟೇಸ್ಟು ಪ್ಲಸ್ ಅದರಲ್ಲಿ ಗ್ರೇವಿಲಿರೋ ರುಚಿ ಎರಡು ಸಕ್ಕತ್ತಾಗಿ ಸಿಗುತ್ತೆ. ಆಹಾ ಹಾ ಹಾ, ಓಹೋ, ಇದಿನ್ನೂ ಸೂಪರಾಗಿದೆ. ಅವರೆಕಾಳು ರುಚಿನೂ ಸಿಗುತ್ತೆ ಗುರು ಇದರಲ್ಲಿ. ನೋಡೋಕೆ ಮಾತ್ರ ಇದು ಹೆವಿ ಮಸಾಲೆ ಭರಿತವಾಗಿ ಖಾರ ಖಾರವಾಗಿರುತ್ತೆ ಅಂತ ಅಂದ್ಕೊತೀವಿ, ಬಟ್ ಇದು ಅಷ್ಟೊಂದು ಖಾರ ಇಲ್ಲ, ಮಕ್ಕೊಡಿಯೋ ಥರ ಇಲ್ಲ. ಸಖತ್ ಫ್ಲೇವರ್ಫುಲ್ ಆಗಿದೆ, ರುಚಿ ರುಚಿಯಾಗಿದೆ, ಬಾಯಿಗೆ ಹಿತವಾಗಿದೆ, ತಿನ್ನಬೇಕು ತಿನ್ನಬೇಕು ಅನಿಸ್ತಿರುತ್ತೆ, ಅಷ್ಟು ಚೆನ್ನಾಗಿದೆ. ಪೀಸ್ ಮಾತ್ರ ಈ ಚಿಕನ್ ಕ್ವಾಲಿಟಿ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ ಗುರು. ಅದು ಹೆಂಗೆ ಎಲ್ಲಿಂದ ತರ್ತಾರೋ ಗೊತ್ತಿಲ್ಲ, ಕಚ್ತಿದ್ರೆ ಸಖತ್ತಾಗಿ ನೀಟಾಗಿ ಕಚ್ಚಿ ಕಚ್ಚಿ ತಿನ್ಬೋದು ಆರಾಮಾಗಿ. ಬೋಟಿ ತಲೆ ಮಾಂಸ ಎಲ್ಲ ಸಿಗುತ್ತೆ ನಿಮಗಿಲ್ಲಿ. ಇದು ಸಂಡೇ ಸ್ಪೆಷಲು ಅವರೆಕಾಳು, ಅವರೆಕಾಳು ಬೋಟಿ. ತುಂಬ ಕಡೆ ನಿಮಗೆ ಸಿಗಲ್ಲ ಅವರೆಕಾಳು ಬೋಟಿ. ಬೋಟಿ ಸಿಗುತ್ತೆ, ಬೋಟಿ ಮಸಾಲೆ, ಬೋಟಿ ಗೊಜ್ಜು ಎಲ್ಲ ಸಿಕ್ಕೇ ಸಿಗುತ್ತೆ. ಬಟ್ ಅವರೆಕಾಳು ನೋಡಿ ಕಾಣ್ತಿದ್ಯಾ? ಇದೆಲ್ಲ ನೋಡಿ ಕಾಣ್ತಿದೆಯಲ್ಲ ಅವರೆಕಾಳು. ಅವರೆಕಾಳು ಆಡಿ ಆಲೂಗಡ್ಡೆ ಎಲ್ಲ ಹಾಕಿದ್ದಾರೆ. ಬೋಟಿನೂ ಅಷ್ಟೇ ಚೆನ್ನಾಗಿ ರುಚಿ ರುಚಿಯಾಗಿದೆ, ನೀಟಾಗಿ ಮಸಾಲೆ ಹಿಡಿದಿದೆ. ಇಲ್ಲ ಸೇಮ್ ಮಂಡ್ಯ ಸ್ಟೈಲ್ ಮಗ. ಈ ಬೀಗ್ರೂಟದೆಲ್ಲ ಮಾಡ್ತಾರಲ್ಲ, ಸೇಮ್ ಟು ಸೇಮ್ ಹಾಗೆ ಇದೆ, ರುಚಿ ರುಚಿಯಾಗಿದೆ. ತಿಂತ ತಿಂತ ಅವರೆಕಾಳು ಸಿಗುತ್ತೆ, ಜೊತೆಗೆ ಬಾಯಲ್ಲಂತೂ ನೀರು ಬರುತ್ತೆ ತಿಂತಾಯಿದ್ರೆ, ಅಷ್ಟು ಚೆನ್ನಾಗಿದೆ. ಲೆಗ್ ಸಿಕ್ಸ್ಟಿ ಫೈ ತುಂಬ ವೆರೈಟಿ ಇದೆ, ಯಾವುದು ಬಿಡಬೇಕು ಅಂತ ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿದ್ದಾವೆಲ್ಲ. ಇದು ಬಿಸಿ ಬಿಸಿದಾಗೆ ತಿನ್ನಬೇಕು. ಇದು ಚೈನೀಸ್ ಸ್ಟೈಲಲ್ಲಿ ಮಾಡಿರೋಂಥದ್ದು, ಸ್ವಲ್ಪ ಮಂಡ್ಯ ಸ್ಟೈಲ್ ಅಂತ ಹೇಳಿದ್ರು, ಬಟ್ ನಿಮಗೆ ಇದೆಲ್ಲ ಸಾಸ್ ಗೀಸೆಲ್ಲ ಹಾಕಿರ್ತಾರೆ. ತಿನ್ನಲ್ಲ, ಭಯ ಆಗ್ತಿದೆ ತಿನ್ನೋಕೆ ಮುಂಚೆನೇ, ಈ ಕಲರ್ ನೋಡೇ ಭಯ ಆಗ್ತಿದೆ. ಯಾವ ಒಂದು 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 ಕ್ಷಣ ಗೋಬಿ ತಿನ್ನಂಗೆ ಅನ್ಸ್ಬಿಡ್ತದೆ ನನಗೆ. ಮೇಲ್ಗಡೆ ಲೇಯರು ಗರ್ಗರಿಯಾಗಿದೆ. ಇದೆಲ್ಲ ಡೀಪ್ ಫ್ರೈ ಮಾಡಿರೋ ಥರ ಇದ್ದಾರೆ, ಬಟ್ಟು ಮೇಲ್ಗಡೆ ಲೇಯರ್ ಚಿಕನ್ ಕಚ್ಚಿದ ತಕ್ಷಣ ಫ್ಲೇವರ್ ಏನಿದೆ ಸ್ವಲ್ಪ ಹುಳುಳಿಯಾಗಿ ಟ್ಯಾಂಗ್ ಟ್ಯಾಂಗಿಯಾಗಿ ಅದು ಗೋಬಿ ತಿಂತಿದ್ದೀರಿ ಅಂತ ಅನ್ಸ್ಬಿಡ್ತು. ಆಮೇಲೆ ಚಿಕನ್ನು ಚಿಕನ್ ಫ್ಲೇವರ್ ಜೊತೆಗೆ ಆ ಮಸಾಲ ಈರುಳ್ಳಿ ಎಲ್ಲನೂ ಸಕ್ಕತ್ತಾಗಿ ಕ್ರಂಚ್ ಕ್ರಂಚಿಯಾಗಿ ಸಿಗುತ್ತೆ. ಆ ಮೇಲ್ಗಡೆ ಏನಿದೆ ಮಸಾಲೆ, ಅದೇನಿದೆ ಗ್ರೇವಿ, ಗಟ್ಟಿಯಾಗಿರೋ ಗ್ರೇವಿ, ಅದ್ರ ಜೊತೆ ಕ್ರಂಚಿ ಈರುಳ್ಳಿ ಕ್ರಂಚಿನೆಸ್ಸು ಇದೆ. ಖಾರ ಇಲ್ಲ ಜಾಸ್ತಿ ಗುರು, ಸ್ವಲ್ಪ ಟ್ಯಾಂಗಿ ಇರೋದಕ್ಕೆ ನಿಮಗೆ ಖಾರ ಅಂತ ಅನ್ಸಲ್ಲ. ಚಿಕನ್ ಬಿರಿಯಾನಿ ಕಡೆ ಹೋಗ್ಬಿಡೋಣ. ಇದು ಚಾಪ್ಸ್ ಗ್ರೇವಿ, ಜೊನ್ನೆ ಎಲ್ಲ ಕೊಡ್ತಾರೆ ಇಲ್ಲಿ.
ಚಿಕನ್ನ ಚಿಕನ್ ಬಿರಿಯಾನಿ ಜೊನ್ನೆಲ್ಲಿ ಕೊಡ್ತಾರೆ. ಅರ್ಧ ಮೊಟ್ಟೆ ಬೇರೆ ಇದೆ, ಹಾಕೊಬಿಡಲ್ಲ. ಮೂರು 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 ಪೀಸ್ ಸಿಗುತ್ತೆ, ಮೂರರಿಂದ ನಾಲ್ಕು ಪೀಸ್ ಸಿಗುತ್ತೆ ಚಿಕನ್ ಪೀಸು. ಸೊ ಇದಕ್ಕೂ ಮಟನ್ಗೆ ಏನು ಡಿಫ್ರೆನ್ಸ್ ಅಂದರೆ, ಇದು ಬಂದು ನಿಮಗೆ ದಮ್ ಬಿರಿಯಾನಿ ಈ ಕಲರ್ ಇರುತ್ತೆ. ಸೇಮ್ ನಾರ್ಮಲಾಗಿ ಎಲ್ಲ ಕಡೆ ತಿಂತಿರಲ್ಲ ದಮ್ ಬಿರಿಯಾನಿ, ಆ ಥರ ಇರುತ್ತೆ. ಪೀಸ್ ಎತ್ಕೊಂಡ್ಬಿಡ್ತಾರೆ, ಆಮೇಲೆ ಸಪ್ರೇಟಾಗಿ ಹಾಕೊಂಡು ಕೊಡ್ತಾರೆ ಇದರಲ್ಲಿ. ರೈಸ್ ನೋಡಿ ಹೇಗಿದೆ ಅಂತ, ಜೀರಾ ಸಾಂಬಾರು ರೈಸ್ ಸಖತ್ ಮಸಾಲೆ ಹಿಡ್ದಿದೆ ಗುರು. ನೋಡಿ ಕೈ ಎತ್ಕೊಂಡ್ರೆ ಸಖತ್ತಾಗಿದೆ.
ಅದು ಎರಡು ರೈಸ್ ಬಿಸಿ ಇದಾಗೋಗುತ್ತೆ. ಒಂದು mutton Biryani ಕೊಟ್ಬಿಡೋಣ.
ಹ್ಞೂ ಒಂಥರ ರೈಸಲ್ಲೆಲ್ಲ ಫ್ಲೇವರ್ಫುಲ್ ಆಗಿದೆ, ಮಸಾಲೆ ಎಲ್ಲ ಜಾಸ್ತಿ, ಆ ಫ್ಲೇವರೆಲ್ಲ ನಿಮಗೆ ರೈಸಲ್ಲಿ ಚೆನ್ನಾಗಿ ಸಿಗುತ್ತೆ. ಚಿಕನ್ ಜೊತೆ ಕಬಾಬ್ ಜೊತೆ ಏನಾದ್ರು ತೊಗೊಂಡು ಆರಾಮಾಗಿ ಒಂದು ಪೀಸ್ ಎತ್ಕೊಂಡು ಹಿಂಗೆ ರೈಸ್ ಜೊತೆ ತಿಂತಿದ್ರೆ ಸೂಪರ್ ಅನಿಸುತ್ತೆ. ನೋಡಿ ಹೆಂಗಿದೆ, ಕೆಂಪು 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 ಕಲರ್, ಟೊಮೊಟೊ ಬಂದಿದ್ದು ಹೆಂಗಿದೆ ಇಲ್ಲ. ಇದಕ್ಕೂ ಅಷ್ಟೇ ಸೇಮ್ ಜೀರಾ ಸಾಂಬಾರು ರೈಸ್ ಹಾಕಿರ್ತಾರೆ. ಆಮೇಲೆ ಇನ್ನೊಂದು ಸ್ಪೆಷಲ್ ಏನಂತಂದರೆ ಇವ್ರದ್ದು ರೈಸ್ನ ಇವರು ಆಲ್ರೆಡಿ ಒಂದು ಸರಿ ಅರ್ಧಂಬರ್ಧ ಬೇಯಿಸ್ಕೊತಾರೆ ರೈಸ್ನ, ಅದನ್ನು ಮತ್ತೆ ತೆಗ್ದು ಬಿರಿಯಾನಿಗೆ ದಮ್ ಕಟ್ಬೇಕಾದ್ರೆ ಹಾಕ್ತಾರೆ. ಬನ್ನೂರು ಮಟನ್, ಬನ್ನೂರಿಗೆ ಹೋಗ್ಬೇಕಂತೇನಿಲ್ಲ, ಬನ್ನೂರು ಮಟನ್ ತಿನ್ಬೇಕಂದ್ರೆ ಹೆಂಗಿದೆ ನೋಡಿ, ಮೈಲ್ಡ್ ಫ್ಲೇವರು. ಆಮೇಲೆ ಏನಂದರೆ ನಿಮ್ಮ ಮಟನ್ ಫ್ಲೇವರ್ ಜೊತೆ ಆ ಮಸಾಲೆ ಹಾಕಿರೋದೇನಿದೆ, ಟೊಮೊಟೊಲ್ಲಿ ಹಾಕಿರ್ತಾರೆ, ಟ್ಯಾಂಗಿನೆಸ್ಸು ಟ್ಯಾಂಗಿನೆಸ್ಸು ಚೆನ್ನಾಗಿ ಸಿಗುತ್ತೆ ನಿಮಗೆ ಬಾಯಿಗೆ. ಈ ಬಿರಿಯಾನಿ ಆ್ಯಕ್ಚುಲಿ ಫ್ಲೇವರೇ ಬೇರೆ ಥರ ಇದೆ. ಸ್ವಲ್ಪ ಟೊಮೊಟೊ ಎಲ್ಲ ಹಾಕಿರ್ತಾರೆ, ಟೊಮೊಟೊ ಪ್ಲಸ್ ಮಸಾಲನೇ ಬೇರೆ ಥರ ನಿಮ್ಗೆ ಯೂಸ್ ಮಾಡಿರ್ತಾರೆ. ರುಚಿ ರುಚಿಯಾಗಿದೆ. ಬನ್ನೂರು ಮಟನ್ ಬಂದು ಬರೀ ಭಾನುವಾರ ಮಾತ್ರ, ಅದು ಬಿಟ್ಟರೆ ಬೇರೆ ಈ ಎಲ್ಲ ಐಟಮ್ಸು ನಿಮಗೆ ಯಾವಾಗಾರು ಬನ್ನಿ ಪ್ರತಿದಿನ ಸಿಗುತ್ತೆ. ಅವರೆಕಾಳು ಮಾತ್ರ ಸಿಗಲ್ಲ, ಭಾನುವಾರ ಸಿಗುತ್ತೆ ಅವರೆಕಾಳಲ್ಲಿ ಹಾಕಿರುವಂಥದ್ದು. ಸೊ ಬಂದು ಟ್ರೈ ಮಾಡಿ. ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಮ್ಮೂರು ದೊನ್ನೆ ಬಿರಿಯಾನಿ ಅಂತ ಹೇಳ್ಬಿಟ್ಟು ಮಜ ಮಜವಾಗಿದೆ ಊಟ ಎಲ್ಲ, ಸಕ್ಕತ್ ಇಷ್ಟ ಆಗುತ್ತೆ. ಗುಂಪು ಗುಂಪಾಗಿ ಬಂದರೆ ಒಳ್ಳೆ ಮಜವಾಗಿ ಊಟ ಮಾಡ್ಕೊಂಡು ಹೋಗ್ಬೋದು. ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಇಲ್ಲಿ mutton Biryani, ಪಾಯ, ಚಿಕನ್ ಬಿರಿಯಾನಿ ಎಲ್ಲ ಚೆನ್ನಾಗಿರುತ್ತೆ. ಟ್ರೈ.
ಟೂ ತ್ರೀ ಇಯರ್ಸಿಂದ ನಾವು ರೆಗ್ಯುಲರ್ ಕಸ್ಟಮರ್ ಇಲ್ಲಿ. ಬನ್ನೂರು mutton Biryani ಸ್ಪೆಷಲ್ ಸಂಡೇಸಲ್ಲಿ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ.
Sunday.
ಪ್ಲಸ್ ಪಾಯ ಸೂಪ್, ದೊನ್ನೆ ಬಿರಿಯಾನಿ ಎಲ್ಲ ಐಟಮು ಚೆನ್ನಾಗಿರುತ್ತೆ.